ಅಲ್ಲಲ್ಲ ನಮಗೆ ಒಳ್ಳೆ ವಾಪಸ್.
ಅದು ಗದಗದ ಐತಿಹಾಸಿಕ ಲಕ್ಕುಂಡಿ ಗ್ರಾಮ.
ನಿಧಿ ಸಿಕ್ಕ ಪ್ರಜ್ವಲ್ ರೀತಿ ಕುಟುಂಬಸ್ಥರಿಗೆ.
ಹಿಂಗೆ ಮಾಡ್ತಿತ್ತು, ನಿಂತು ನೋಡಿದೆ, ಹಿಂಗೆ ತೋರ್ಸ್ ನನಗೆ. ಬಾ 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 ಬಾ, ಏನಪ್ಪ ಇದು, ಎಂಥ ಚರ್ಪಪ್ಪ ಇದು.
ಈ ಸಿಕ್ಕಂತಹ ಒಂದು ಕೆಜಿ ಬಂಗಾರಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಏನೆಂದರೆ.
ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮ್ಮನ್ನ ಕರೆದೊಯ್ಯುತ್ತಿರುವುದು ಕರ್ನಾಟಕದ ಶಿಲ್ಪಕಲೆಯ ತವರೂರು ಗದಗ ಜಿಲ್ಲೆಯ ಐತಿಹಾಸಿಕ ಗ್ರಾಮ ಲಕ್ಕುಂಡಿಗೆ. ಪ್ರಾಚೀನ ಕಾಲದಲ್ಲಿ ಲೌಕಿಗುಂಡಿ ಎಂದು ಪ್ರಸಿದ್ಧಿಯಾಗಿದ್ದ ಈ ಸ್ಥಳ ಕಲ್ಯಾಣಿ ಚಾಲುಕ್ಯರ ವೈಭವದ ಸಂಕೇತವಾಗಿದೆ. ಕ್ರಿಸ್ತಶಕ ಹತ್ತರಿಂದ ಹನ್ನೆರಡನೇ ಶತಮಾನದ ಅವಧಿಯಲ್ಲಿ ಲಕ್ಕುಂಡಿಯು ಕಲ್ಯಾಣಿ ಚಾಲುಕ್ಯರ ಪ್ರಮುಖ ಆಡಳಿತ ಮತ್ತು ಧಾರ್ಮಿಕ ಕೇಂದ್ರವಾಗಿತ್ತು. ಅಷ್ಟೇ ಅಲ್ಲ, ಇದು ಚಾಲುಕ್ಯರ ಉಪರಾಜಧಾನಿಯೂ ಆಗಿತ್ತು. ನೀವು ನಂಬಲಾರಿರಿ ಗೆಳೆಯರೇ, ಆ ಕಾಲದಲ್ಲಿ ಇದೊಂದು ಪ್ರಮುಖ ಟಂಕಸಾಲೆಯಾಗಿತ್ತು. ಇಲ್ಲಿಯೇ ಅಂದಿನ ಗದ್ಯಾಣ ಎಂಬ ಚಿನ್ನದ ನಾಣ್ಯವನ್ನ ಮುದ್ರಿಸಲಾಗುತ್ತಿತ್ತು. ಜೈನ ಧರ್ಮ ಮತ್ತು ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ ದಾನ ಚಿಂತಾಮಣಿ ಅತ್ತಿಮಬ್ಬೆಯ ಹೆಸರು ಲಕ್ಕುಂಡಿಯ ಇತಿಹಾಸದಲ್ಲಿ ಅಚ್ಚಳಿಯದಂತೆ ಉಳಿದಿದೆ. ಆಕೆ ನಿರ್ಮಿಸಿದ ಸುಂದರವಾದ ಬ್ರಹ್ಮ ಜಿನಾಲಯ ಇಂದಿಗೂ ಇಲ್ಲಿನ ಪ್ರಮುಖ ಆಕರ್ಷಣೆ. ಇಲ್ಲಿನ ನುಣುಪಾದ ಕಂಬಗಳು ಮತ್ತು ಸೂಕ್ಷ್ಮ ಕೆತ್ತನೆಗಳು ನೋಡುಗರನ್ನ ಬೆರಗುಗೊಳಿಸುತ್ತವೆ. ಲಕ್ಕುಂಡಿಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ದೇವಾಲಯಗಳಿವೆ. ಅದರಲ್ಲಿ ಪ್ರಮುಖವಾದುವು ಕಾಶಿ ವಿಶ್ವೇಶ್ವರ ದೇವಾಲಯ. ಈ ದೇವಾಲಯದ ಕಿಟಕಿಗಳು ಮತ್ತು ಬಾಗಿಲುವಾಡದ ಮೇಲಿನ ಕೆತ್ತನೆಗಳನ್ನು ನೋಡಿದರೆ ನಮ್ಮ ಪೂರ್ವಜರ ಕಲಾ ನೈಪುಣ್ಯತೆಗೆ ನಾವು ತಲೆಬಾಗಲೇಬೇಕು. ದೇವಾಲಯಗಳಷ್ಟೇ ಅಲ್ಲ, ಲಕ್ಕುಂಡಿಯು ತನ್ನ ನೂರಾರು ಪುರಾತನ ಕಲ್ಯಾಣಿಗಳಿಗೂ ಪ್ರಸಿದ್ಧ. ಅದರಲ್ಲಿ ಮಣಿಕೇಶ್ವರ ಬಾವಿ ಅಥವಾ ಮುಸುಕಿನ ಬಾವಿ ಅತ್ಯಂತ ಅದ್ಭುತವಾಗಿದೆ. ಇದರ ಮೆಟ್ಟಿಲುಗಳ ವಿನ್ಯಾಸ ಒಂದು ವಾಸ್ತುಶಿಲ್ಪದ ಮಾಯಾಲೋಕವನ್ನೇ ಸೃಷ್ಟಿಸುತ್ತದೆ. ಇಲ್ಲಿನ ಶಿಲ್ಪಕಲೆಯ ಸೌಂದರ್ಯವನ್ನು ಕಂಡು ಪ್ರವಾಸಿಗರು ಇದನ್ನು ಹಂಪಿಯ ವಾಸ್ತುಶಿಲ್ಪಕ್ಕೆ ಪೂರ್ವ ಸಿದ್ಧತೆ ಎಂದು ಕರೆಯುತ್ತಾರೆ. ನೀವು ಇತಿಹಾಸ ಪ್ರೇಮಿಗಳಾಗಿದ್ದರೆ ಗದಗದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಈ ಅದ್ಭುತ ತಾಣಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ. ನಮಸ್ಕಾರ.